ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಕುಷ್ಟಗಿ ನಗರದ ಬಸವ ಭವನದಲ್ಲಿ ಅಕ್ಟೋಬರ್ 6ರಂದು ಸಂಜೆ 6 ಗಂಟೆಗೆ ಬಾಗಲಕೋಟೆಯ ಸಂಗಮ ಕಲಾ ತಂಡದ ಕಲಾ ದಂಪತಿಯಿಂದ ದಾಂಪತ್ಯ ಗೀತ ನಾಟಕ ಪ್ರದರ್ಶನಗೊಳ್ಳಲಿದೆ. ಕುಷ್ಟಗಿಯ ಸಮೃದ್ಧಿ ಸಂಸ್ಥೆ, ಬಸವ ಸಮಿತಿ, ಜಾಗತಿಕ ಲಿಂಗಾಯತ ಮಹಾಸಭಾ, ಹೈದರಾಬಾದ್ ಕರ್ನಾಟಕ ಯುವಶಕ್ತಿ ಸಂಘಟನೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಈ ನಾಟಕ ಪ್ರದರ್ಶನ ಮೂಡಿ ಬರಲಿದೆ. ವಿಧಾನಸಭೆಯ ವಿರೋಧ ಪಕ್ಷದ ಮುಖ್ಯ ಸಚೇತಕರು ಹಾಗೂ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ರಂಗ ಪ್ರದರ್ಶನ ಚಾಲನೆ ನೀಡಲಿದ್ದಾರೆ. ಜಾಗತಿಕ ಲಿಂಗಾಯತ ಮಹಾಸಭಾ ತಾಲೂಕಾ ಅಧ್ಯಕ್ಷ ಟಿ ಬಸವರಾಜ್ ಅಧ್ಯಕ್ಷತೆ ವಹಿಸುವರು. ಬಸವ ಸಮಿತಿ ತಾಲೂಕಾ ಅಧ್ಯಕ್ಷ ಶಿವಸಂಗಪ್ಪ ಬಿಜ್ಕಲ್, ಕೆಬಿಜೆಎನ್ಎಲ್ ನಿವೃತ್ತ ಮುಖ್ಯ ವ್ಯವಸ್ಥಾಪಕ ಪ್ರಭಾಕರ್ ಚಿಣಿ, ದೇವೇಂದ್ರಪ್ಪ ಬಳುಟಗಿ, ಸಮೃದ್ಧಿ ಸಂಸ್ಥೆಯ ಅಧ್ಯಕ್ಷ GK Hiremath, ಗುತ್ತಿಗೆದಾರರ ಸಂಘದ ತಾಲೂಕಾ ಅಧ್ಯಕ್ಷ ಸುಖರಾಜ್ ತಾಳ್ಕೇರಿ ಅವರು ಅತಿಥಿಗಳಾಗಿ ಉಪಸ್ಥಿತರಿರುವರು. ಕುಷ್ಟಗಿ ನಗರ ಹಾಗೂ ಸುತ್ತಲಿನ ಗ್ರಾಮಗಳ ಕಲಾಸಕ್ತರು ಭಾಗವಹಿಸಿ ನಾಟಕ ಪ್ರದರ್ಶನ ವೀಕ್ಷಿಸಿ ಯಶಸ್ವಿಗೊಳಿಸಬೇಕು ಎಂದು ಸಮೃದ್ಧಿ ಸಂಸ್ಥೆಯ ಕಾರ್ಯದರ್ಶಿ ರಂಗಭೂಮಿ ಕಲಾವಿದ ನಬಿಸಾಬ್ ಕುಷ್ಟಗಿ ಅವರು ಕೋರಿದ್ದು ಹೀಗೆ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇದೇ ದಿನಾಂಕ 6/10/2024ರಂದು ಸಂಜೆ 6 ಗಂಟೆಗೆ ಬಸವ ಭವನದಲ್ಲಿ ಬಾಗಲಕೋಟೆಯ ಸಂಗಮ ಕಲಾ ತಂಡದವರಿಂದ ದಾಂಪತ್ಯ ಗೀತ ಎನ್ನುವಂತಹ ವೈಚಾರಿಕ ಹಿನ್ನೆಲೆ ಉಳ್ಳಂತಹ ಮಾನವೀಯ ಮೌಲ್ಯಗಳು, ಕುಟುಂಬದ ಸಂಬಂಧಗಳನ್ನು ಬೆಸೆಯುವಂತಹ ಒಂದು ವೈಚಾರಿಕ ನಾಟಕವನ್ನು ಅಭಿನಯ ಮಾಡಲಿದ್ದು, ಈ ನಾಟಕದ ಉದ್ಘಾಟನೆಯನ್ನು ಕುಷ್ಟಗಿ ಮತಕ್ಷೇತ್ರದ ಶಾಸಕರು, ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ಸನ್ಮಾನ್ಯ ಶ್ರೀ ದೊಡ್ಡನಗೌಡ ಪಾಟೀಲರು ಉದ್ಘಾಟನೆ ಮಾಡುವರು. ಅಧ್ಯಕ್ಷತೆಯನ್ನು ಜಾಗತಿಕ ಲಿಂಗಾಯತ ಮಹಾಸಭಾದ ತಾಲೂಕಾಧ್ಯಕ್ಷರಾದ ಟಿ ಬಸವರಾಜ್ ಸರ್ ಅವರು ವಹಿಸುವರು. ಮುಖ್ಯ ಅತಿಥಿಗಳಾಗಿ ದೇವೇಂದ್ರಪ್ಪ ಬಳುಟಿಗೆ ಅವರು, ಪ್ರಭಾಕರ್ ಚಿಣಿಯವರು, ಸುಖರಾಜ್ ತಾಳಕೇರಿಯವರು, GK ಹಿರೇಮಠರು ಭಾಗವಹಿಸುವರು. ಆದ ಕಾರಣ ಕುಷ್ಟಗಿ ನಗರದ ಸಮಸ್ತ ತಾಲೂಕಾ ಕ್ಷೇತ್ರದ ಎಲ್ಲ ಕಲಾಭಿಮಾನಿಗಳು ಆಗಮಿಸಿ ಈ ನಾಟಕವನ್ನು ಯಶಸ್ವಿಗೊಳಿಸ್ಬೇಕಂತ ತಮ್ಮ ಹತ್ತಿರ ಸವಿನಯವಾಗಿ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ. ನಮಸ್ಕಾರ. ಬೋಲೋ ಭಾರತ್ ಮಾತಾ ಕಿ ಜೈ. ವಂದೇ ಮಾತರಂ. ಶರಣು ಶರಣಾರ್ಥಿಗಳು.
ಇದ್ದು ಕೈ ಗೂಡದಿರಲಾಗ ಕೆಚ್ಚಿ ಬಸವಳೆದಿರ ಸಾಗು ಮುಂದ.
ನಕ್ಕು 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 ಬಿಡು ಗೆಳತಿ, ನೀ ನಕ್ಕು ಬಿಡು.
ಭಾವ ಜೀವಗಳೆರಡು ಕೂಡಿ ಕಟ್ಟಿದ ಕನಸು.